ಮಾರನೆಂಬ ನಿರಪರಾಧಿಯ ಬೇರುಗಲೆಯಲಿ ಕೊಯ್ದ ಲಜ್ಜೆಗೆ ನಾರಿಗಂಗೆಯ ಶಿರದಿ ತೊಡೆಯಲಿ ತಾಳ್ದ ಗೌರಿಯನು, ನಾರಿಗಂಗೆಯ ಶಿರದಿ ತೊಡೆಯಲಿ ತಾಳ್ದ ಗೌರಿಯನು, ಕಾರಣದಿ ಸಹ್ಯಾದ್ರಿ ಬೀಡನು ಸೇರಿ ತಾನಲ್ಲಿ ಭೈರವೇಶ್ವರನಾಗಿ ಕೃಪೆಯಿಂದಿ ಜಗತ್ರಯವ. ಉಡುಪತಿ ನಗುತ್ತಿರೆ ಕಡುಮುಳಿದ ತಗೆ ಬಿಡದೆ ಶಾಪವನಿತ್ತ ಮೃಡಸುತ್ತ ಹೊಳಿರೇ. ಪಡವಿಗುತ್ತಮವಾದ ಇಡಗುಂದಿಪುರದೊಳು ದೃಢವಾಗಿ ನೆಲೆಸಿದ ಒಡೆಯ ವಿಘ್ನೇಶಗೆ ಜಯತೋ ಜಯತೋ ಜಯ ಜಯತೋ. ತೈರೈ ತದ್ದಿನದೇ ತಾದೇ ತದ್ದಿನದೇ ತಾದೇ ತಾದಿನ ತಾದಿನ ದೈತದಿನ ತಾದಿನ ದೈತದಿನ ದೈತದಿನ ಆ ದೈತ ದೈದ ದೈದ ಆ ಅರಸುತ್ತ ಬಂದನಾಗ, ಅರಸುತ್ತ ಬಂದನಾಗ ಭಸ್ಮಾಸುರ ಹರನೆಲ್ಲಿ ಪೋದನೀಗ, ಭಸ್ಮಾಸುರ ಹರನೆಲ್ಲಿ ಪೋದನೀಗ. ಅರಸುತ್ತ ಬಂದನಾಗ ಭಸ್ಮಾಸುರ ಹರನೆಲ್ಲಿ ಪೋದನೀಗ.
ಅಪ್ಪ ಎಲ್ಲಿ ಹೋದ ನಮ್ಮಪ್ಪ? ಅಪ್ಪನನ್ನ ಹುಡುಕುತ್ತಾ ಬಂದಿದ್ದೇನೆ. ಹಾಗಂತ ಅಪ್ಪ ಮನೆಯಿಂದ ತಪ್ಪಿಸಿಕೊಂಡು ಓಡಿ ಹೋದವನಲ್ಲ, ನಮ್ಮ ಕೈಯಿಂದ ತಪ್ಪಿಸಿಕೊಂಡು ಅಪ್ಪ ಓಡಿ ಹೋಗಿದ್ದಾನೆ. ಯಾಕೆ? ನಮಗೆ ಅಪ್ಪನ ವ್ಯವಹಾರ ಬೇಸರ ತಂದಿದೆ. ನಮ್ಮಪ್ಪ ಹೀಗೆ ಮಾಡಬಹುದೇ ಅಂತ ಕೇಳ್ತೇನೆ. ಏನು ಮಾಡ್ದ? ಭಸ್ಮದಲ್ಲಿ ನಾನು ಹುಟ್ಟಿದ್ದೇನೆ ಅನ್ನುವ ಕಾರಣಕ್ಕಾಗಿ ಭಸ್ಮಾಸುರ ಅಂತ ನನಗೆ ಹೆಸರಿಟ್ಟ. ಒಪ್ಪಿಕೊಳ್ಳೋಣ. ಆದರೆ ನಮ್ಮ ಯೋಗ್ಯತೆಗೆ ತಕ್ಕುದಾದಂತಹ, ನಮ್ಮ ಸಾಮರ್ಥ್ಯಕ್ಕೆ ತಕ್ಕುದಾದಂತಹ ಒಂದು ಒಳ್ಳೆಯ ಕೆಲಸವನ್ನು ಕೊಡು ಅಪ್ಪ ಅಂತ ಹೇಳಿದ್ರೆ ಬೂದಿ ಹೊರುವ ಕೆಲಸವನ್ನು ಕೊಟ್ಟ.
ನಾನು ಮಸಣ ಮಸಣವನ್ನ ತಿರುಗುವುದು, ಬೂದಿ ಹೊತ್ತಿ ತರುವುದು, ಗಂಡ ಹೆಂಡತಿ ಅದನ್ನ ಧರಿಸಿಕೊಳ್ಳುವುದು, ಮತ್ತೆ ಪುನಃ ಭೂಲೋಕಕ್ಕೆ ಹೋಗುವುದು, ಮಸಣ ಮಸಣವನ್ನ ತಿರುಗುವುದು, ಇದೇ ಕೆಲಸ ನೋಡಿ. ಮೂರು ಹೊತ್ತು ಒಂದೇ ಕೆಲಸ. ತ್ರಿಕಾಲದಲ್ಲಿ ಭಸ್ಮವನ್ನ ಅಪ್ಪನಿಗೆ ತಂದು ಕೊಡ್ಬೇಕಂತೆ ನಾನು. ಅಂದ್ರೆ ನಮ್ಮ ಭವಿಷ್ಯ ಎಲ್ಲ ಭಸ್ಮ ಹೊರುವುದರಲ್ಲೇ ಲಯ ಆಗಿ ಹೋಗಬೇಕು ಅಂತ ಕೇಳ್ತೇನೆ. ಇದರಲ್ಲಿ ಬೆಳೆಯುವುದಕ್ಕೆ ಅವಕಾಶ ಇಲ್ಲ ನಮಗೆ. ಸುರಲೋಕಕ್ಕೆ ಹೋದೆ, ದೇವೇಂದ್ರ ಸ್ವರ್ಗ ಸುಖದಲ್ಲಿ ತೇಲಾಡ್ತಾ ಇದ್ದಾನೆ. ಪಾತಾಳಕ್ಕೆ ಹೋದೆ, ಅಲ್ಲಿ ನಮ್ಮವರು ಬಹಳ ದುಃಖದಲ್ಲಿ ಇದ್ದಾರೆ. ನಿಮ್ಮ ಈ ದುಃಖಕ್ಕೆ ಅಧೋಗತಿಗೆ ಏನು ಕಾರಣ ಅಂತ ಕೇಳಿದೆ. ಅವರೆಲ್ಲ ಸುರರತ್ತ ಬೆರಳು ತೋರಿಸಿದರು. ಅವರ ಈ ಅಧೋಗತಿಗೆ ಸುರರೇ ಕಾರಣ, ಇಂದ್ರಾದಿ ದೇವತೆಗಳು ಅನ್ನುವುದನ್ನು ಅರಿತಂತಹ ನಾನು ನಮ್ಮವರನ್ನ ಮುಂದೆ ತರಬೇಕು ಅನ್ನುವುದಕ್ಕಾಗಿ ಅಪ್ಪನಿಂದ ಒಂದು ವರವನ್ನ ಪಡೆದುಕೊಂಡೆ. ಎಂತಹ ವರ ಅದು! ಯಾರ ತಲೆಯ ಮೇಲೆ ಕೈ ಇಟ್ಟರು ಉರಿದುರಿದುರಿದುರಿದು ಹೋಗುವ ಹಾಗೆ. ಅಪ್ಪ ವರ ಕೊಟ್ಟೇ ಬಿಟ್ಟ, ತಡ ಮಾಡಲಿಲ್ಲ, ಹಿಂದೆ ಮುಂದೆ ನೋಡ್ಲಿಲ್ಲ, ವರವನ್ನ ಕೊಟ್ಟ. ಪ್ರತೀಕಾರ ಮನೋಭಾವನೆಯಿಂದ ಅಪ್ಪನ ತಲೆಯ ಮೇಲೆ ಕೈ ಇಡಲಿಕ್ಕೆ ಹೋದೆ. ಆಗ ಅಪ್ಪ ತಪ್ಪಿಸಿಕೊಂಡು ಓಡಿ ಹೋದ. ಅಪ್ಪನನ್ನ ಹುಡುಕುತ್ತಾ ಇಲ್ಲಿಗೆ ಬಂದಿದ್ದೇನೆ. ಎಲ್ಲಿ ಹೋದ ನಮ್ಮಪ್ಪ? ಎಲ್ಲಿ ಹೋದ? ಎಲ್ಲಿಗೆ ಹೋದ? ಎಲ್ಲಿ ಹೋದ? ಅಪ್ಪ!
ಬಂದಳಾಗ ಮೋಹಿನಿ ಆನಂದದಿ ಕೃತದಿತ್ತ ಗಿಡದ ತೋದಿನ ಗದಿಗುದ ಬಂದಳಾಗ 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 ಮೋಹಿನಿ ಆನಂದದಿ ಬಂದಳಾಗ ಮೋಹಿನಿ ಆನಂದದಿ ಆನಂದದಿ ಬಲು ಚಂದದಿ ಬಲು ಚಂದದಿ ಬಲು ಚಂದದಿ ನಗೆ ಮೊಗಗೊಂದಿ ನಗೆ ಮೊಗಗೊಂದಿ.
ಬಂದಳಾಗ ಮೋಹಿನಿ, ಬಂದಳಾಗ ಮೋಹಿನಿ, ಬಂದಳಾಗ ಮೋಹಿನಿ ಆನಂದದಿ. ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ, ಮಂದಗಮನದಿ, ಮಂದ ಗಮನದಿ, ಸುಂದರ ರೂಪದಿ, ಸುಂದರ ರೂಪದಿ, ಮಂದ ಗಮನದಿ, ಮಂದ ಗಮನದಿ, ಮಂದ ಗಮನದಿ. ಅಂದುಗೆಗಳು ಜನ ಜನ ಜನರೇನ್ನಲು, ಅಂದುಗೆಗಳು ಜನ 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 ಜನರೇನ್ನಲು, ಅಂದುಗೆಗಳು ಜನ ಜನ ಜನರೇನ್ನಲು, ಜನ ಜನರೇನ್ನಲು, ಬಂದಳಾಗ ಬಂದಳಾಗ ಮೋಹಿನಿ ಆನಂದದಿ. ಸುಂದರ ರೂಪದಿ ಮಂದಗಮನದಿ, ಸುಂದರ ರೂಪದಿ, ಸುಂದರ ರೂಪದಿ, ಮಂದ ಗಮನದಿ, ಅಂದುಗೆಗಳು ಜನ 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 ಜನ, ಅಂದುಗೆಗಳು ಜನ ಜನ ಜನರೇನ್ನಲು, ಬಂದಳಗ ಮೋಹಿನಿ ಆನಂದದಿ.
ಬಂದಳಾಗ ಬಂದಳಾಗ ಮೋಹಿನಿ ಆನಂದದಿ, ಸುಂದರ ರೂಪದಿ ಸುಂದರ ರೂಪದಿ ಸುಂದರ ರೂಪದಿ ಮಂದಗಮನದಿ ಮಂದ ಗಮನದಿ ಮಂದ ಗಮನದಿ ಅಂದುಗೆಗಳು ಜಣ ಜಣ ಜನರೇನ್ನಲು ಅಂದುಗೆಗಳು ಜಣ ಜಣ ಜನರೇನ್ನಲು ಬಂದಳಾಗ ಬಂದಳಾಗ ಮೋಹಿನಿ ಆನಂದದಿ. ಸುಂದರ ರೂಪದಿ ಮಂದಗಮನದಿ ಅಂದುಗೆಗಳು ಜನ ಜನ ಜನರೇನಲು ದಿತ್ತೋಂ ತ್ರಿಗಡಗಡಧೀಂ ತಾಧೀಂ ತ್ರಿಗಡಗಡಧೀಂ ದಿತ್ತೋಂ ತ್ರಿಗಡಗಡಧೀಂ ದಾಗಡದಿನಧೀಂ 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 ತಾಂ ತಯ್ಯ ದಿನ ತಕಿಟ ದಿನ ದಿನ ತಾತಯ್ಯ ದಿನ ದೇ.
ಧೀಂ ತ ಧೀಂ ಧಿಮಿತ ತಾಂ ತ ಧೀಂ ಧಿಮಿತ ಧೀಂ ತ ಧೀಂ ಧಿಮಿತ ತಾಂ ತ ಧೀಂ ಧಿಮಿತ ಧೀ ತ ಧೀಂ ಧಿಮಿತ ತಾಂ ತ ಧೀಂ ಧಿಮಿತ ಧೀಂ ತಾಂ ತಯ್ಯ ದಿನ ತಕಿಟ ತ ದಿನ ದಿನ ತಾತಯ್ಯ ದಿನ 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 ತಾತಯ್ಯ ದಿನ ಕೃತ ತೋಂ ತದಿಗುದಗ ತಯ್ಯ ತಯ್ಯ ದಿನ ತೋಂ ತದಿಗುದಾದೆ ದಿನ ದಿನ ತೋಂ ತದಿಗುದ ತಯ್ಯ ತಯ್ಯ ದಿನ ತೋಂ ತದಿಗುದಾದೆ ಕೃತ ದಿನ ತೋಂ ತದಿಗುದಗ ತಯ್ಯ ತಯ್ಯ ದಿನ ತಧೀಂ ತದೈದ ತಧೀಂ ತದೈದ ತಧೀಂ ತದೈದ ತಧಿತ್ತೋಂ ತಧೀಂ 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 ತದೈದ ದೈದ ದೈದ ತಧೀಂ ತಧೀಂ ತದೈದ. ದೈತಾಂ ದಯದ ದಿನ ದಕಿಟದೇ ದಿನ ದೈದಾಂ ದಯತ ದಿನದೇ.
ಹೌದು, ಬಂದದ್ದು ಬಂದದ್ದೇ.
ಹ್ಮ್ ಹ್ಮ್
ಯಾಕಾಗಿ? ಹೌದು ಸ್ವಾಮಿ, ನೀವೇ ಬರಬೇಕು ಎಂಬುದಾಗಿ ಪ್ರತ್ಯೇಕವಾಗಿ ಆಹ್ವಾನ ನೀಡಿದ್ದೀರಲ್ಲ, ಅದಕ್ಕಾಗಿಯೇ ಬಂದದ್ದು.
ಹ್ಮ್
ಹೌದು, ಅದೃಷ್ಟ ಎಂದರೆ ನಮ್ಮದು.
ಹ್ಮ್
ಇಂತಹ ವೇದಿಕೆಯಲ್ಲಿ ಇಂತಹ ವೇಷವೊಂದನ್ನು ನೀವೇ ಮಾಡುವುದಕ್ಕೆ ಬರಬೇಕು ಎಂಬುದಾಗಿ ಕರೆದಾಗ ಅವಕಾಶವನ್ನು ತಪ್ಪಿಸಿಕೊಳ್ಳುವವ ಯಾರಿದ್ದಾರೆ ಹೇಳಿ?
ಹ್ಮ್ ಹ್ಮ್
ಅವಕಾಶವನ್ನು ಬಳಸಿಕೊಳ್ಳುವವ ಜಾಣ. ಹಾಗಾಗಿ ಇಂತಹ ಒಂದು ವೇಷವನ್ನು ಮಾಡುವುದಕ್ಕೆ ಒಪ್ಪಿಕೊಂಡಿದ್ದು ನಾನು.
ಹ್ಮ್
ಹೌದಪ್ಪ, ವೇಷ ಮಾಡುವುದಕ್ಕಾಗಿಯೇ ನಾನು ಬಂದವಳು.
ಹ್ಮ್
ಹೌದು, ಯಾಕಾಗಿ? ಭಸ್ಮಾಸುರ ಎಂಬ ರಕ್ಕಸನೊಬ್ಬ ಹುಟ್ಟಿದ್ದಾನೆ.
ಹ್ಮ್
ಈ ಸಂದರ್ಭದಲ್ಲಿ ಆತನ ನಾಶವಾಗಬೇಕಿದೆ ಎಂಬುದಾಗಿ ಇಂದ್ರಾದಿ ದೇವತೆಗಳಿಂದೊಡಗೂಡಿ ಹುಟ್ಟಿದ ಶಂಕರನೇ ಬಂದು ಹೇಳಿದನಲ್ಲ, ಹೇಗಾದರೂ ಮಾಡಿ ಭಸ್ಮಾಸುರನ ನಾಶವಾಗಬೇಕು ಎಂಬುದಾಗಿ.
ಹ್ಮ್ ಹ್ಮ್
ಅದಕ್ಕಾಗಿಯೇ ಮಾಡಿಕೊಂಡ ವೇಷ ಇದು. ಹೌದು, ಈಗ ಆಗಬೇಕಾಗಿದೆ ಭಸ್ಮಾಸುರನ ನಾಶ. ಭಸ್ಮಾಸುರನನ್ನು ಕೊಂದರೆ ಬರುವುದಿಲ್ಲ ದೋಷ, ಅದಕ್ಕಾಗಿಯೇ ನನ್ನ ಈ ಮೋಹಕ ಮೋಹಿನಿ ವೇಷ. ಹೌದು, ಜಗತ್ತಿನಲ್ಲಿ ಕೆಲವೊಂದು ವಿಕಲ್ಪಗಳು ದುಷ್ಕರ್ಮಗಳು ಅತಿಯಾದಾಗ ನಾನು ಅನೇಕ ವೇಷಗಳನ್ನು ಮಾಡಿದ್ದುಂಟು.
ಹ ಹ್ಮ್
ಆದರೆ ಯಾರನ್ನೂ ಮೋಸ ಮಾಡುವುದಕ್ಕಾಗಿ ಅಲ್ಲ, ಆ ಅತಿಯನ್ನು ನಿಗ್ರಹಿಸುವುದಕ್ಕಾಗಿ ವೇಷವನ್ನು ತೊಟ್ಟವಳಿದ್ದೇನೆ. ಶ್ರೀಕೃಷ್ಣನಾದ ಮಹಾವಿಷ್ಣುವಾದ ನಾನು ಈ ಸಂದರ್ಭದಲ್ಲಿ ಭಸ್ಮಾಸುರನಲ್ಲಿ ಅಧಿಕವಾದ ಮೋಹದ ನಾಶಕ್ಕಾಗಿ ಈ ಮೋಹಿನಿ ವೇಷವನ್ನು ತಳೆದು ಬಂದಿದ್ದೇನೆ. ಹಿಂದೆ ಕುಳಿತವರ ಭಾವ ಏನೋ, ಮುಂದೆ ಕುಳಿತವರ ಭಾವ ಏನೋ ನನ್ನನ್ನು ನೋಡಿ ಅದನ್ನು ನಾನು ವಿವರಿಸಲಿಕ್ಕೆ ಹೋಗಲಾರೆ. ಅವರವರ ಭಾವ ಅವರವರಿಗೆ, ಬಂದ ಕಾರ್ಯದ ಉದ್ದೇಶವನ್ನು ತಿಳಿಸಿದ್ದೇನೆ. ಇನ್ನೂ ಮಾತನಾಡುತ್ತಾ ಹೀಗೆಯೇ ನಿಂತಿರುವುದಲ್ಲ, ನನ್ನ ಮೋಹದ ಬಲೆಯಲ್ಲಿ ಭಸ್ಮಾಸುರನನ್ನು ಸಿಲುಕಿ ಮೃತ್ಯುಕೂಪಕ್ಕೆ ದೂಡುವುದು ನನ್ನ ಕೆಲಸ. ಆ ಕಾರಣದಿಂದ ಈ ಪ್ರಕೃತಿಯಲ್ಲಿ ಅಂತಹ ಮೋಹಿಸುವ ಸೃಷ್ಟಿಯನ್ನು ನಿರ್ಮಿಸಿ ಆ ವಾತಾವರಣದಲ್ಲಿ ನಾನು ಸಂಚರಿಸುತ್ತೇನೆ, ನಲಿಯುತ್ತೇನೆ, ನರ್ತಿಸುತ್ತೇನೆ. ಭಸ್ಮಾಸುರನು ಅದನ್ನು ನೋಡಿ ಮೋಹಗೊಳ್ಳಲಿ, ಅದರಲ್ಲಿ ಸಿಲುಕಲಿ ಎಂಬ ಕಾರಣಕ್ಕಾಗಿ.